ಹಾಯ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇವತ್ತು brain mapping ಅಂದರೆ ಏನು, ಕ್ರೈಮ್ ಇನ್ವೆಸ್ಟಿಗೇಷನ್ಗೆ ಇದು ಹೇಗೆ ಹೆಲ್ಪ್ ಆಗುತ್ತೆ, ಕ್ರಿಮಿನಲ್ನ ಹೇಗೆ ಕಂಡುಹಿಡಿಯುತ್ತೆ ಅಂತ ಈ ವಿಡಿಯೋಲಿ ಕ್ವಿಕ್ ಆಗಿ ತಿಳ್ಕೊಳ್ಳೋಣ. ಈ ವಿಡಿಯೋ ಸಬ್ಸ್ಕ್ರೈಬರ್ಸ್ ಗೇನ್ ಮಾಡೋಕ್ಕೆ ಅಥವಾ ಲೈಕ್ಸ್ ಪಡೆಯೋಕ್ಕೆ ಮಾಡಿಲ್ಲ, ಎಲ್ರಿಗೂ ಮಾಹಿತಿ ತಿಳಿಲಿ ಅಂತ ಈ ವಿಡಿಯೋ ಮಾಡ್ತಿರೋದು. ಮೊದಲನೇದಾಗಿ, ಅಕ್ಯೂಸ್ಡ್ ಅಂತ ಏನು ಅನ್ನಿಸ್ಕೊಂಡಿರ್ತಾರೆ ಅಲ್ವಾ, ಅವ್ರ ಒಪ್ಪಿಗೆ ಇಲ್ಲದೆ brain mapping ಮಾಡೋ ಹಾಗಿಲ್ಲ. ಇದು ಭಾರತದ ಸಂವಿಧಾನದ ತೀರ್ಪು. ಬಲವಂತವಾಗಿ brain mapping ಮಾಡಿದರೆ ಕೋರ್ಟ್ ಕೂಡ ಒಪ್ಪಲ್ಲ. ಅಕ್ಯೂಸ್ಡ್ brain mapping ಒಪ್ಪಿಕೊಂಡ್ರೆ ಮಾತ್ರ ಇದಾಗುತ್ತೆ. ಹಾಗಾದರೆ brain mapping ಅಂದರೆ ಏನು? ಎಲೆಕ್ಟ್ರೋ ಎನ್ಸಿಫಲೋಗ್ರಾಮ್ ಅಂತಾರೆ. ಎಲೆಕ್ಟ್ರೋ ಅಂದರೆ ಎಲೆಕ್ಟ್ರಿಕಲ್ ಸಿಗ್ನಲ್, ಎನ್ಸಿಫಾಲೋ ಅಂದರೆ ಮೆದುಳಿನ ಅಧ್ಯಯನಕ್ಕೆ ಯೂಸ್ ಮಾಡೋದು, ಗ್ರಾಮ್ ಅಂದರೆ ರೆಕಾರ್ಡ್ಗೆ ಯೂಸ್ ಮಾಡೋದು. ಈ ಎಲೆಕ್ಟ್ರೋ ಎನ್ಸಿಫಲೋಗ್ರಾಮ್ನ ಅಕ್ಯೂಸ್ನ ತಲೆಗೆ ಹಾಕ್ತಾರೆ. ಈ ಎಲೆಕ್ಟ್ರೋ ಸಿಗ್ನಲ್ಸ್ ಕಂಪ್ಯೂಟರ್ಗೆ ಕನೆಕ್ಟ್ ಆಗಿರುತ್ತೆ. ಅಕ್ಯೂಸ್ಡ್ ಸುಳ್ಳು ಹೇಳ್ತಿದ್ದಾರಾ ಅಥವಾ ನಿಜ ಹೇಳ್ತಿದ್ದಾರಾ ಅಂತ ಡಾಕ್ಟರ್ಸ್ ಅಥವಾ ಎಕ್ಸ್ಪರ್ಟ್ಸ್ ಈಸಿಯಾಗಿ ಕಂಡುಹಿಡಿತಾರೆ.